ಏ ಅವಿ, ನಿಮ್ಮ ಹೊಸರು ಮನಿ ಕಳಿಸಿ ಬಂದ್ಬಿಡ್ತ ನಾ ಮತ್ತ. ಸುಮ್ ಕುಂದ್ರಿ. ಅಯ್ಯೋ, ಏನು ಕಾಲ ಕಾಲ ಬಾಯ ಹಚ್ಚಿರಿ. ಅದಕ್ಕ ನಿಮಗೆ ಹೆಣ್ಮಕ್ಳಿಗೆ ಮಾತೆಯರ್ ಅಂತ ಕರೀತಾರ. ಯಾಕ ಮಾತೆಯರ್ ಅಂತಾರ ಗೊತ್ತಾ ನಿಮಗ? ನಾವು ಗಂಡ ಮಕ್ಕಳಿಗೆ ಕಿವ್ಯಾಗ ಕೇಳಿ ಕಿವ್ಯಾಗ ಬಿಟ್ಟು ಬಿಡ್ತೀವಿ ಅವ. ಆದ್ರೆ ಹೆಣ್ಮಕ್ಳು ಬಾಳ ಡೇಂಜರ್. ನೀವು ಎರಡು ಕಿವಿಲಿ ಕೇಳಿ ಬಾಯಿಲೆ ಬಿಟ್ಟು ಬಿಡ್ತೀರಿ ನೀವು. ಅದಕ್ಕ ನಿಮಗ ಮಾತೆಯರ್ ಅಂತ ಕರೀತಾರಂತ ಹೇಳ್ತಾ ಮಳೆಯಪ್ಪಣ್ಣ ದೊಡ್ಡಮನೆಯವರು 7001 ನಮ್ಮ ಕಾಕ ಇವತ್ತ ಕನಕ ನಿಂತಾನ ಜಗ ಬಿಡುದಿಲ್ಲ. ಇವತ್ತು ಈ ಗುಣಗಡಿಗೆ ಒಯ್ಯುದ ಮನಿಗೆ. ಯಾರು ಕೇಳೋರಿದ್ರೆ ಕೇಳ್ಬೋದು, ಹಿರಿಯರು ಅಣ್ಣಾರು ಅಲ್ಲಿ ದೂರ ಇದ್ದಾರು. 7001 ಒಂದನೇ ಸಾರಿ. ಈಗಾಗಲೇ 6001 ರೂಪಾಯಿ ನನಗೆ ಬೇಕಾದ ಕೇಳ್ಯಾರ. ಇನ್ನೂ ಇದ್ರ ಹೆಚ್ಚಿನ ಯಾರು ಕೇಳೋರಿದ್ರೆ ಕೇಳ್ಬೋದು. 6001 ರೂಪಾಯಿ ನಮ್ಮ ಮೇಘಣ್ಣ ತೆಗಿಯವರು ಕೇಳ್ಯಾರ. ಯಾರ ಇನ್ನೂ ಕೇಳುವಂತ ಮಹನೀಯರು, ತಾಯಂದ್ರು, ಹಿರಿಯರು ಯಾರು ಕೇಳೋರಿದ್ರೆ ಕೇಳ್ಬೋದು. ತಾಯಂದ್ರು ಯಾರು ಮನೆಗೆ ಹೋಗ್ಬಿಡ್ರಿ ಇವತ್ತು ದಯವಿಟ್ಟು. ಇನ್ನೊಂದು ತಾಸಿರುತ್ತೆ ಕಾರ್ಯಕ್ರಮ, 10 ಗಂಟೆ ತನಕ ಇರುತ್ತೆ. ಮುಂದೆ ಊಟದ ವ್ಯವಸ್ಥೆ ಇರುತ್ತೆ. ತಾವೆಲ್ಲರೂ ಊಟ ಮಾಡಿಕೊಂಡು ಪ್ರಸಾದ ಸೇವನೆ ಮಾಡಿಕೊಂಡು ಆ ಗಣೇಶನ ಒಂದು ಕೃಪಾ ಕಟಾಕ್ಷಕ್ಕೆ ತಾವೆಲ್ಲರೂ ಕೂಡ ಪಾತ್ರರಾಗಿ ಆ ನಂತರ ನಿಮ್ಮ ಮನೆಗೆ ತೆರಳಬೇಕಂತ ಹೇಳ್ತಾ 6001 ರೂಪಾಯಿ ಮೇಘರಾಜನ ತೆಗ್ಗಿ ಒಂದನೇ ಸಾರಿ, 6001 ಎರಡನೇ ಸಾರಿ, 6001 ಮೂರನೇ ಸಾರಿ. ಧನ್ಯವಾದಗಳು, thank you. ಮೇಘನ ತೆಗ್ಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಹೇಳ್ತಾ ಈಗ ಮುಂದಿನದಾಗಿ ಬೆಳ್ಳಿಯ ಕಿವಿ ಓಲೆ. ಹಾಗೆಲ್ಲ ಬಂಗಾರದ ಇದ್ದೀವ್ರಿ, ಈಗ ಬೆಳ್ಳಿ ಹೋದು. ಹನುಮಂತಣ್ಣ ಬಾಲ್ದಂಡ ಅವರು 5001 ರೂಪಾಯಿ.
6001 ಮೌನೇಶ್ ಬಡಿಗೇರ್.
ಹನುಮಂತಣ್ಣ 6,500.
7001 ಮೌನೇಶ್ ಬಡಿಗೇರ್.
8001 ಹರೀಶ್ ಬಡಿಗೇರ.
9000 ಮೌನೇಶ್ ಬಡಿಗೇರ್.
9.5 ಬುಡ್ಡಿಬಾಯಿ ಹರೀಶಣ್ಣ ಬಡಿಗೇರು. 10,001 ಬರ್ಲಿ ಜೋರ ಚಪ್ಪಾಳೆ. 11,001 ನರಗುಂದದ ಹುಲಿ ನಮ್ಮ ಬುಡ್ಡಿಬಾಯಿ ಅವರು. ಒಟ್ಟು ಇದನ್ನಾರ ಒಟ್ಟು ಸೀಮಿತ ಆಟ ನಾ ಹೇಳುದು ಕೇಳ, ಊರಿಂದ ಊರಿಗೆ ಸವಾಲ್ ಹೋಗ್ಬೇಕಂತ ಕರೆನಾ ಸುಳ್ಳಲ್ಲ.
12,000 ಮೌನೇಶ್ ಬಡಿಗೇರ್.
12,001 ಮೌನೇಶ್ ಬಡಿಗೇರವರು. ಬೆಳ್ಳಿಯ ಕಿವಿ ಓಲೆಗಳಿವು. ಹರೀಶಣ್ಣ ಬಡಿಗೇರವರು 13,001 ರೂಪಾಯಿ.
13,500 ಮೌನೇಶ್ ಬಡಿಗೇರ್.
ಏ ಹಂಗ್ಯಾಕ? ಏ ಹರೀಶಣ್ಣ, ಹರೀಶಣ್ಣ ಬಡಿಗೇರವರು 14,001. ಬಿಡಬಾಯಿ ನೀವು ಮತ್ತೆ ಕನಕ ಬಿದ್ದೆ ಅಂದ್ರೆ ಹಿಂದಕ್ಕೆ ಸರಿ ಬಾಡ ಮಸ್ತಾರ. ಅಟ್ಟ ಗೆದ್ದರ ಗೆಲ್ಲನು, ಸೋತರ ಸೋಲು, ಕಣದಾಗ ಸೋಲುನು. ಯುದ್ಧ ಕೊನೆಗೊಳ್ಳೋಕಿನ ಮೊದಲ ಸೈಡ್ ಸರಿದು ಬೇಡ.
14,500 ಮೌನೇಶ್ ಬಡಿಗೇರ್.
14,501 ಮೌನೇಶ್ ಬಡಿಗೇರ್. ಹಾ, ಸ್ವತ್ತ ಕಳ್ಕೊಂಡಿಂದ ಹೊಳೆ ಸಿಗುದಿಲ್ಲಣ್ಣ. ಈಗ ಏನ ಕೇಳಿದ್ರಿ, 2 ನಿಮಿಷ ಟಾಕನ ಕೇಳ್ಬಿಡು. ಹರೀಶ, ನಿನ್ ಸಾಬೂನ್ ಸ್ಲೋನಾ?
ಹರೀಶಣ್ಣ ಕೇಳೋರಿದ್ರೆ ಕೇಳ್ರಿ. 14,500 ಈಗ 14,501 ಮೌನೇಶ್ ಬಡಿಗೇರ್. 15,001. ಅಯ್ಯೋ, ನಮ್ಮೂರ ಹೆಣ್ಮಕ್ಳು ಬೇಷವ. ನಮ್ಮೂರ್ ಹೆಣ್ಮಕ್ಳು ಬರೇ ಇನ್ನೂ ಬಾಯನ ಮಾತು ಬಾಯಾಗ ಇರ್ತಾವ, ಹಳ್ಳನ್ ಚಪ್ಪಾಳೆ ಹೊಡಿತಾವ. ಬರ್ಲಿ ಒಂದ್ಸರಿ ನೋಡೋಣ್ರಿ ಹೆಂಗ್ ಚಪ್ಪಾಳೆ ಹೊಡಿತೀರಿ. ಅಯ್ಯಯ್ಯೋ, ಯಾರು ಚಪ್ಪಾಳೆ ಹೊಡೆದಿಲ್ಲ ನಿಮ್ಮ ಕರೆನ ಮನೆ ದೇವ್ರ ರಾಣಿ. ಚಿಗವ ಬೇ ಚಿಗವ, ಕರೋನಾ ಆಗೈತೆ, ಮಾಸ್ಕ್ ತೆಗಿ ಬೇ. ಈಗ ನಮ್ ಚಿಗವ ಹಾ.
16,000. ಅಣ್ಣಾಜಿ, 16,000. ಪ್ರೀತಮ್ ಸಂಕೇಶ್ವರ್.
ಪ್ರೀತಮ್ ಸಂಕೇಶ್ವರ್ ಅವರು 16,001. 16,001 ಪ್ರೀತಮ್ ಸಂಕೇಶ್ವರ್. ಬೆಳ್ಳಿವು ನಾಳೆಗೆ ಹಚ್ಚಕೊಂಡ್ ಇಚ್ಚಕೊಂಡ್ ಹಾಕೊಂಡ್ ಹೊಂಟ ಬಿಡ ಹರೀಶ, ಮನ್ಯಾಗ ಕಡಲ್ಲ ಬಿಡಲ್ಲ.
ಕೊಡ್ತೀನಿ.
16,001 ಒಂದನೇ ಸಾರಿ. 16,001 ಎರಡನೇ ಸಾರಿ. ಮಮ್ಮಿ ನೀ ಕೇಳ್ತಿ ಸಾಕ? ನಾನು ಸಾಕ? ಹಾ, I love you mummy. ಆ ಶಾಣಮ್ಮನ ಬಿಟ್ಟು ಬೇ ನೀ ದೋಸ್ತಿ ಬೇಕಂತ ಸುಮ್ಮನೆ ಕುಂದಿರ್ತಾಳ. ನಮ್ಮ ಮನೆ ಕಡೆ ಬಾ, ನಿಂಗೈತಿ.
16,501 ಹರೀಶ್ ಬಡಿಗೇರ್.
16,501 ಹರೀಶ್ ಬಡಿಗೇರವರು. ಬರ್ಲಿ ಜೋರ ಚಪ್ಪಾಳೆ ಹರೀಶ್ ಅವರಿಗೆ. 16,501 ಒಂದನೇ ಸಾರಿ. 16,501 ಎರಡನೇ ಸಾರಿ. 16,501 ಮೂರನೇ ಸಾರಿ. ಬರ್ಲಿ ಜೋರ ಚಪ್ಪಾಳೆ ನಮ್ಮ ಹುಲಿಗೆ. ಹರೀಶ್ ಬಡಿಗೇರ್ ಮತ್ತು ಹನುಮಂತ ಬಾಲ್ದಂಡ ಅವರು ಇಬ್ರು ಸೇರಿ ಒಂದ್ ಸವಾಲು ಸ್ವೀಕರಿಸ್ಯಾರ. ಹಾ, ಇಲ್ಲ ಐತ್ ನೋಡ್ರಿ.
ಆ ಕಡೆ ಬರ್ರಿ ಸರ್, ಆ ಕಡೆ ಸ್ಟೆಪ್ಸ್ ಅದಾವ್ರಿ ಈ ಕಡೆ.
ದಯವಿಟ್ಟು ನಮ್ಮ ಗುರುಗಳು, ಆತ್ಮೀಯರು, ನನ್ನ ಮಾರ್ಗದರ್ಶಕರು, ನಮ್ಮ ಬಾಗಲಕೋಟೆಯ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕೆ ಹಾಡಿನ ಮೂಲ ಸಾಹಿತ್ಯಗಾರರು, ನಮ್ಮ ಸಿಕ್ಕೇರಿ ಕವಿಗಳು, ನಮ್ಮ HN Sevan ಅವರ ಗುರುಗಳು, ಅದರ ಜೊತೆಗೆ ನಮ್ಮ ಗೌಡ್ರು, ತಾವೆಲ್ಲರೂ ಕೂಡ ದಯವಿಟ್ಟು ಈ ಒಂದು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತೀನಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಗುರುಗಳಿಗೆ. ನಿಜವಾಗಿ ಇವತ್ತ ಕಡಿಬಿಡಿಕೆ ಸಾಂಗು ನಿನ್ನೆ ಶಿವಮೊಗ್ಗ ಜಿಲ್ಲೆಯೊಳಗ ಸೊರಬ ಅನ್ನೋ ಒಂದು ಹಳ್ಳಿ ಒಳಗ ಕಾರ್ಯಕ್ರಮ ನಡೆದೈತ್ರಿ. ಸೊರಬ, ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಚಂದ್ರಗುತ್ತಿ ಅಂತ ಹೇಳಿ ಕಾರ್ಯಕ್ರಮ. ಚಂದ್ರಗುತ್ತಿ ಒಳಗ ಕಾರ್ಯಕ್ರಮ ನಡೆದಂತ ಸಂದರ್ಭದೊಳಗ ನಮ್ಮ ಕಡಿಬಿಡಿಕೆ ಸಾಂಗ್ ಹಾಡುವಂತ ವ್ಯಕ್ತಿ ನನಗೆ ವಿಡಿಯೋ ಕಾಲ್ ಮಾಡಿ ತೋರ್ಸಾತಿ ಸರ್ ಲೈವ್ ಆಗಿ. ನನಗೆ ಬಹಳ ಖುಷಿ. ಇವತ್ತು ಮ್ಯೂಸಿಕ್ ಮೈಲಾರಿ ಅನ್ನೋ ಒಂದು ಹೆಸರಿಗೆ ಮತ್ತೊಂದು ಇನ್ನೂ ಆ ಹೆಸರನ್ನ ಉತ್ತುಂಗ ಮಟ್ಟಕ್ಕೆ ತಂದು ಕೊಟ್ಟಿದ್ದು ನನ್ನ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿತ್ತಾಳ ಕಡಿಬಿಡಿಕೆ ಅನ್ನೋ ಸಾಂಗ್ ಅವಾಗ ಏನ ಅನೌನ್ಸ್ಮೆಂಟ್ ಮಾಡಿದ್ನಲ್ರಿ, ಆ ಹಾಡಿನ ಮೂಲ ಸಾಹಿತ್ಯಗಾರ ನಮ್ಮ ಗುರುಗಳು. ನಿಜವಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಸಿಕ್ಕೇರಿ ಊರಿನೊಳಗೆ ಹುಟ್ಟಿದ ನಮ್ಮ ಸೌಭಾಗ್ಯ ಗುರುಗಳ ನಿಮ್ಮ ಪ್ರೀತಿ ಆಶೀರ್ವಾದಕ್ಕೆ ಸದಾ ಚಿರಋಣಿ. ನಮ್ಮ ಶ್ರೀ ಅಖಂಡೇಶ್ವರ ಗಜಾನನ ಯುವಕ ಮಿತ್ರ ಮಂಡಳಿ ಮುರ್ನಾಳ್ ಇವರ ಎಲ್ಲ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಗುರುಗಳಿಗೆ ಮತ್ತು ನಮ್ಮ ಗೌಡರಿಗೆ, ನಮ್ಮ ಇನ್ನೊಬ್ಬರು ಗೌಡರಿಗೆ, ಅವ್ರಿಗೆಲ್ಲರಿಗೂ ಕೂಡ ಒಂದು ಅತಿಥಿ ಸತ್ಕಾರದ ಕಾರ್ಯಕ್ರಮ. ತಾವೆಲ್ಲರೂ ಕೂಡ ಅದರೊಳಗೆ ಭಾಗಿಯಾಗಿ ಅಂತ ಹೇಳ್ತಾ, ಇದೇನೇವ?
ಗುಂಡುಗಡಿಗೆ.
ನೀವು ಸುಮ್ರೆ ಅವ್ರಿಗೆ ಇದರ ಗೊತ್ತೈತಿ, ಇಲ್ಲಿ ಕೇಳ್ತೀನಿ. ಯಾವ ಇದು ಏನ್ ಬೇ? ಆ? ಗುಂಡ.
ಫುಲ್ ಮಾಡ, ಅರ್ಧ ಮಾಡ.
ಗುಂಡ ಗಡಿಗೆ, ಗುಂಡ ಗಡಿಗೆ ಏನು ಗುಂಡನ ಗಡಿಗೆ. ಇದನ್ನ ಎದಕ್ಕೆ ಉಪಯೋಗಿಸ್ತಾರೆ ಇವ? ಈಗಿನ ಯಾರಿಗೂ ಗೊತ್ತಿಲ್ಲ ಇವು. ಕೊಳ್ಳಾಗ ಹಾಕೊಳ್ಳಾಕ ಅಲ್ಲಿದು. ಇದ್ರೊಳಗ ಅದ್ಭುತವಾದ ಶಕ್ತಿ ಹೊಂದಿರುವಂತಹ ಲಿಂಗಪ್ಪ ಇರ್ತಾನ. ಅದನ್ನ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳನ್ನ ಮಾಡ್ಲಿ ಅಂತ ತಾಯಂದ್ರ ಅವಾಗ ಹಾಕ್ತಿದ್ರಿ ಅವು. ನಾವು ಹಾಕ್ತಿದ್ವಿ. ಈಗ ಎಲ್ಲಿ ಹಾಕ್ತಾರೆ ಅವ? ಇವನ್ನೆಲ್ಲ ಗೂಟಕ್ಕೆ ಹಾಕಿ ಈಗ ಏಕ್ ದಮ್ ದಮ್ ಬಿರಿಯಾನಿ ಹೊಡೆ ಹಾಕ್ಬಿಟ್ಟಿವಿ ಎಲ್ಲಾರು. ನಮ್ಮ ವಿಕಾಸ್ ಅನ್ನೋರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ನಮ್ಮ ಕಂಪನಿ ಸವಾಲ್, ಕಂಪನಿ ಸವಾಲ್ 5001 ರೂಪಾಯಿ ಗುಣಗಡಿಗೆ. ಪ್ರಶಾಂತ್ ಸರ್ 6001.
7000 ಮಳೆಯಪ್ಪ ದೊಡ್ಡಮಣಿ.
ಮಳೆಯಪ್ಪಣ್ಣ ದೊಡ್ಡಮಣಿ 7001. ಕಕ್ಕ ಬೆಂಕಿ. 7001 ಒಂದನೇ ಸಾರಿ. ಬೆಳ್ಳಿಕ ನೋಡ ಗುಣಗಡಿಗೆ ಅಣ್ಣ, ಯಾರು ಕೇಳೋರಿದ್ರೆ ಕೇಳ್ರಿ ಬ್ರದರ್ಸ್. ಏ ಅವಿ, ನಿಮ್ಮ ಹೊಸರು ಮನಿ ಕಳಿಸಿ ಬಂದ್ಬಿಡ್ತ ಮತ್ತ. ಸುಮ್ ಕುಂದ್ರಿ. ಅಯ್ಯೋ, ಏನು ಕಾಲ ಕಾಲ ಬಾಯ ಹಚ್ಚಿರಿ. ಅದಕ್ಕ ನಿಮಗೆ ಹೆಣ್ಮಕ್ಳಿಗೆ ಮಾತೆಯರ್ ಅಂತ ಕರೀತಾರ. ಯಾಕ ಮಾತೆಯರ್ ಅಂತಾರ ಗೊತ್ತಾ ನಿಮಗ? ನಾವು ಗಂಡ ಮಕ್ಕಳಿಗೆ ಕಿವ್ಯಾಗ ಕೇಳಿ ಕಿವ್ಯಾಗ ಬಿಟ್ಟು ಬಿಡ್ತೀವಿ ಅವು. ಆದ್ರೆ ಹೆಣ್ಮಕ್ಳು ಬಾಳ ಡೇಂಜರ್. ನೀವು ಎರಡು ಕಿವಿಲಿ ಕೇಳಿ ಬಾಯಿಲೆ ಬಿಟ್ಟು ಬಿಡ್ತೀರಿ ನೀವು. ಅದಕ್ಕ ನಿಮಗ ಮಾತೇರ ಅಂತ ಕರೀತಾರಂತ ಹೇಳ್ತಾ, ಮಳೆಯಪ್ಪಣ್ಣ ದೊಡ್ಡಮನಿ ಅವರು 7001. ನಮ್ಮ ಕಾಕ ಇವತ್ತ ಕನಕ ನಿಂತಾನ ಚಕ ಬಿಡುದಿಲ್ಲ ಇವತ್ತು. ಈ ಗುಣಗಡಿಗೆ ಒಯ್ಯುದ ಮನಿಗೆ. ಯಾರು ಕೇಳೋರಿದ್ರೆ ಕೇಳ್ಬೋದು, ಹಿರಿಯರು ಅಣ್ಣಾರು ಅಲ್ಲಿ ದೂರ ಇದ್ದಾರು. 7001 ಒಂದನೇ ಸಾರಿ. 7001 ಒಂದನೇ ಸಾರಿ. 7001 ಎರಡನೇ ಸಾರಿ. ಶಾಣಮ್ಮ, ಕೇಳ್ದೆ ನಿನಗ ನಾನಾ ಬೇಸರ ಬಿಟ್ಟೆ ಬಿಡಿ. ಬೆಳ್ಳಿವು ಲಾಸ್ಟ್ ಮುಗುದು, ನಾನು ಹೊಕ್ಕಿ ನಿನ್ನ ಮತ್ತ ನನ್ನ ನಿನ್ನ ಭೇಟಿ ಮುಂದ್ ವರ್ಷ. ಅದಕ್ಕೆ ಒಂದರೆ ತಗೋ, ನನ್ನ ಸಂಬಂಧ ತಗೋ. ನಾ ಕೊಳ್ಳ ಹಾಕೊಂಡು ಅಡ್ಡಾಡ್ತೀನಿ. ನಮ್ಮ ಶಾಣಮ್ ಕೊಡ್ಸಾಳ ಅಂತ ನಮ್ಮ ಅವ್ಗ ಹೇಳ್ತೀನಿ ನಾ. ಅಲ್ಲಿ ನಿನಗ ನನಗ್ ಬ್ಯಾಡನ. ನಮ್ಮ ಅವ್ಗ ಹೋಗಿ ಹೇಳ್ತೀನ, ಅಲ್ಲೇ ಮೂರ್ನಾಳಾಗ ಒಂದ್ ಮುದುಕಿತ್ತೇವ, ನನ್ನ ಮ್ಯಾಗ ಪ್ರೀತಿ ಹೆಚ್ಚಾಗಿ ಲವ್ ಹೆಚ್ಚಾಗಿ ಕೊಡ್ಸಾಳ ಅಂತ ಹೇಳ್ತೀನಿ. ಬ್ಯಾಡವ, ನಿನ್ನ ಆಶೀರ್ವಾದ ಒಂದ ಸಾಕಂತ ಹೇಳ್ತಾ 7001 ಎರಡನೇ ಸಾರಿ.